ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿಯ ಕಾವ್ಯ ಭಾಗದ ಮೊದಲನೆಯ ಪದ್ಯ ಕದಡಿದ ಸಲಿಲಂ ತಿಳಿವಂದದೆ, ಕವಿ ನಾಗಚಂದ್ರ. ಈ ಒಂದು ಪದ್ಯದ ಶೀರ್ಷಿಕೆಯ ಅರ್ಥವನ್ನು ನೋಡೋದಾದರೆ, ಕದಡಿದ ಅಂದರೆ ಕಲುಷಿತಗೊಂಡಂತಹ ನೀರು ತನಗೆ ತಾನೇ ತಿಳಿಯಾಗುವಂತೆ, ಸಲಿಲ ಅಂದರೆ ನೀರು ಅಥವಾ ಕೊಳ ಅಂತ ಹೇಳ್ಬಿಟ್ಟು ಇಲ್ಲಿ ನಾಗಚಂದ್ರ ಕವಿಗಳು ರಾವಣನ ಮನಸ್ಸು ಸೀತೆಯನ್ನು ನೋಡಿ ಹೇಗೆ ಕಲಕಿತು ಅಥವಾ ಕಲುಷಿತಗೊಂಡಿತು, ಹಾಗೆ ನಂತರ ಅದು ತನ್ನಷ್ಟಕ್ಕೆ ತಾನೇ ತನ್ನ ಮನಸ್ಸು ಪರಿವರ್ತನೆ ಆಗಿ ಹೇಗೆ ತಿಳಿಯಾಯಿತು ಅನ್ನುವಂಥದ್ದನ್ನು ಕವಿ ರಾವಣನ ಮನಸ್ಸನ್ನು ಸಲಿಲಕ್ಕೆ ಅಥವಾ ಕೊಳಕ್ಕೆ ಹೋಲಿಸಿರುವುದನ್ನು ನಾವು ಈ ಒಂದು ಪ್ರಸ್ತುತವಾದಂತಹ ಪದ್ಯ ಭಾಗದಲ್ಲಿ ನೋಡಬಹುದಾಗಿದೆ.
ಕವಿಕಾವ್ಯ ಪರಿಚಯವನ್ನು ನೋಡೋದಾದರೆ, ಹಳೆಗನ್ನಡ ಸಾಹಿತ್ಯವು 10ನೆಯ ಶತಮಾನದ ಪಂಪನಿಂದ ಶಿಖರ ಸ್ಥಿತಿಯನ್ನು ತಲುಪಿ ಅವನು ಹಾಕಿಕೊಟ್ಟ ಮಾರ್ಗದಲ್ಲಿಯೇ ಮುಂದುವರಿಯಿತು. ಈ ಪರಂಪರೆಯ ಕವಿಗಳಲ್ಲಿ ಪ್ರಮುಖರೆಂದರೆ ನಾಗಚಂದ್ರ. ಅಭಿನವ ಪಂಪನೆಂದೇ ತನ್ನನ್ನು ತಾನು ಕರೆದುಕೊಂಡಂತಹ ಈತ 11ನೆಯ ಶತಮಾನದ ಉತ್ತರಾರ್ಧ ಹಾಗೂ 12ನೆಯ ಶತಮಾನದ ಪೂರ್ವಾರ್ಧದಲ್ಲಿ ಜೀವಿಸಿದ್ದನು. ವಿಜಯಪುರ ಅಂದರೆ ಇಂದಿನ ಬಿಜಾಪುರ ಈತನ ಸ್ಥಳ. ಅಲ್ಲಿನ ಮಲ್ಲಿಜಿನೇಂದ್ರ ಬಸದಿಯನ್ನು ತಾನು ಕಟ್ಟಿಸಿದ್ದಾಗಿ ಕವಿಯೇ ಹೇಳಿಕೊಂಡಿದ್ದಾನೆ. ಈತನ ಗುರುಗಳು ಬಾಲಚಂದ್ರ, ಮೇಘಚಂದ್ರ ಯತಿಗಳು. ಚಾಲುಕ್ಯ ಚಕ್ರವರ್ತಿಯಾದ ನಾಲ್ವಡಿ ಸೋಮೇಶ್ವರನ ಕ್ರಿಸ್ತಶಕ 1100ರಿಂದ 1126ರ ಆಶ್ರಯದಲ್ಲಿ ನಾಗಚಂದ್ರ ಇದ್ದನೆಂದು ಕೆಲವು ವಿದ್ವಾಂಸರು ಹೇಳಿದರೂ ಕೂಡ ಅದಕ್ಕೆ ಸರಿಯಾದ ಆಧಾರಗಳು ಇಲ್ಲ. ಮಲ್ಲಿನಾಥ ಪುರಾಣ ಮತ್ತು ರಾಮಚಂದ್ರ ಚರಿತ ಪುರಾಣ ಎಂಬೆರಡು ಚಂಪೂ ಕಾವ್ಯಗಳನ್ನು ಈತ ರಚಿಸಿದ್ದಾನೆ. ಮಲ್ಲಿನಾಥ ಪುರಾಣವು 19ನೆಯ ತೀರ್ಥಂಕರನಾದ ಮಲ್ಲಿನಾಥನ ಕಥೆಯನ್ನು ಒಳಗೊಂಡಿದೆ. ರಾಮಚಂದ್ರ ಚರಿತ ಪುರಾಣವು ಪಂಪರಾಮಾಯಣವೆಂಬ ಹೆಸರಿನಿಂದಲೇ ಪ್ರಸಿದ್ಧಿ ಪಡೆದಿದೆ. ಇದು ನಾಗಚಂದ್ರನಿಗೆ ಕೀರ್ತಿ ತಂದಿತ್ತ ಕಾವ್ಯ. ಭಾರತಿ ಕರ್ಣಪೂರ, ಕವಿತಾ ಮನೋಹರ, ಸಾಹಿತ್ಯ ವಿದ್ಯಾಧರ, ಚತುರಕವಿ, ಜನಸ್ಥಾನರತ್ನ ಪ್ರದೀಪ, ಸೂಕ್ತಿ ಮುಕ್ತಾವತಂಸ ಮುಂತಾದ ಬಿರುದುಗಳು ಈತನಿಗಿದ್ದವು. ಕಾವ್ಯ ಭಾಗವನ್ನು ಕುರಿತು ನೋಡೋದಾದರೆ, ಕದಡಿದ ಸಲಿಲಂ ತಿಳಿವಂದದೆ ಎಂಬ ಪ್ರಸ್ತುತ ಕಾವ್ಯ ಭಾಗವು ರಾವಣನ ಮನಃಪರಿವರ್ತನೆಯನ್ನು ಕುರಿತು ಸಂದರ್ಭವನ್ನು ವರ್ಣಿಸುತ್ತದೆ. ಇದನ್ನು ರಾಮಚಂದ್ರ ಚರಿತ ಪುರಾಣದ 14ನೆಯ ಆಶ್ವಾಸದಿಂದ ಆಯ್ದುಕೊಳ್ಳಲಾಗಿದೆ. ಇದು ಲೌಕಿಕ ಕಾವ್ಯದಂತೆ ಭಾಸವಾದರೂ ವಾಸ್ತವವಾಗಿ ಇದು ಕೂಡ ಧಾರ್ಮಿಕ ಪುರಾಣ. ಇದು ವಾಲ್ಮೀಕಿ ರಾಮಾಯಣ ಸಂಪ್ರದಾಯದ್ದಾಗಿರದೆ ಜೈನ ಧರ್ಮ ರಾಮಾಯಣದ ಸಂಪ್ರದಾಯದ್ದಾಗಿದೆ. ಇಲ್ಲಿನ ರಾಮ, ಲಕ್ಷ್ಮಣ, ರಾವಣರು ಜೈನ ತ್ರಿಷಷ್ಟಿ ಶಲಾಕ ಪುರುಷರು. ರಾಮ ಲಕ್ಷ್ಮಣರು ಬಲದೇವ ವಾಸುದೇವರಾದರೆ ರಾವಣ ಪ್ರತಿವಾಸುದೇವ. ವಾಲ್ಮೀಕಿ ರಾಮಾಯಣಕ್ಕೂ ಪಂಪರಾಮಾಯಣಕ್ಕೂ ಪ್ರಮುಖವಾದ ವ್ಯತ್ಯಾಸವಿರುವುದು ರಾವಣನ ಪಾತ್ರದಲ್ಲಿ. ನಾಗಚಂದ್ರನ ರಾವಣ ಮೂಲತಃ ಸದ್ಗುಣೋಪೇತನಾದ ಮಹಾಪುರುಷ. ಅಂಥವನು ಕಾಲಕರ್ಮ ಸಂಯೋಗದಿಂದ ಅಲ್ಪ ದೌರ್ಬಲ್ಯವಶನಾಗಿ, ಈ ದೌರ್ಬಲ್ಯ ಆಕಸ್ಮಿಕವೇ ಹೊರತು ಸ್ವಭಾವ ಸಹಜವಾದುದಲ್ಲ, ವಿಧಿ ಸಂಕಲ್ಪ ಪ್ರೇರಿತನಾಗಿ ಪತನಾಭಿಮುಖನಾಗುತ್ತಾನೆ. ನಮ್ಮ ಸಹಾನುಭೂತಿ ಅನುಕಂಪಗಳಿಗೆ ಪಾತ್ರನಾಗುತ್ತಾನೆ. ಈ ರಾವಣ ಸತ್ಕುಲ ಪ್ರಸೂತ, ಜಿನಭಕ್ತ, ಅಹಿಂಸಾರತ, ಮಹಾಪರಾಕ್ರಮಿ. ವಾಸ್ತವವಾಗಿ ಆತ ಭಯಂಕರಾಕಾರದ ರಾಕ್ಷಸನಲ್ಲ. ಪರಾಂಗನಾ ವಿರತಿ ಅಂದರೆ ಹೆಂಡತಿಯನ್ನು ಬಿಟ್ಟು ಬೇರೆಯ ಹೆಣ್ಣು ಮಕ್ಕಳನ್ನು ವೈರಾಗ್ಯದ ದೃಷ್ಟಿಯಿಂದ ನೋಡುವಂತಹ ಅಂತಹ ಒಂದು ವ್ರತವನ್ನು ರಾವಣ ಆಚರಿಸ್ತಾ ಇರ್ತಾನೆ. ಅವನ ಅಂತಃಪುರದ ಹೆಣ್ಣುಗಳೆಲ್ಲ ಅವನಿಗೆ ಒಲಿದು ಬಂದವರೇ ವಿನಃ ಬಲಾತ್ಕಾರದಿಂದ ತಂದವರಲ್ಲ. ನಳಕೂಬರನ ಪತ್ನಿ ಉಪರಂಭೆ ಎಂಬುವಳು ತಾನಾಗಿಯೇ ಒಲಿದು ಬಂದಾಗ ಅವಳಿಗೆ ಸದುಪದೇಶ ನೀಡಿ ಕಳುಹಿಸಿದುದು ಅವನ ಉದಾತ್ತ ಚರಿತಕ್ಕೆ ನಿದರ್ಶನ. ಇಂತಹ ಮಹಾಸತ್ವನ ಬದುಕಿನಲ್ಲಿ ವಿಧಿ ಪ್ರವೇಶಿಸುತ್ತದೆ, ಅಧಪತನಕ್ಕೆ ಸಂಚು ಹೂಡುತ್ತದೆ. ಹಿಂದೆಂದೂ ಪರಸತಿಗೆ ಮನಸೋಲದವನು ಸೀತೆಗೆ ಮರುಳಾಗುತ್ತಾನೆ, ಅವಳನ್ನು ಅಪಹರಿಸುತ್ತಾನೆ, ಪ್ರಮದ ವನದಲ್ಲಿ ಸೆರೆ ಹಿಡಿಯುತ್ತಾನೆ. ಅವಳನ್ನು ಒಲಿಸಿಕೊಳ್ಳಲು ಮಾಡಿದ ಎಲ್ಲ ಪ್ರಯತ್ನಗಳು ವಿಫಲವಾಗುತ್ತವೆ. ಮುಂದೆ ರಾಮ ಸೈನ್ಯ ಲಂಕೆಯನ್ನು ಮುತ್ತುತ್ತದೆ. ವಿಜಯಕ್ಕಾಗಿ ರಾವಣ ಬಹುರೂಪಿಣಿ ವಿದ್ಯೆಯನ್ನು ಸಾಧಿಸಲು ಜಿನಾಲಯದಲ್ಲಿ ಅನನ್ಯ ಭಕ್ತಿಯಿಂದ ಪೂಜಾಮಗ್ನನಾಗುತ್ತಾನೆ. ಈ ವಿದ್ಯೆಯು ಪ್ರತ್ಯಕ್ಷವಾಗಿ ರಾಮ ಲಕ್ಷ್ಮಣರನ್ನು ಮಾತ್ರ ನಾನು ಕೊಲ್ಲಲಾರೆನೆಂದೂ ಹೇಳುತ್ತದೆ. ಆದರೂ ರಾವಣ ಎದೆಗುಂದದೆ ಯುದ್ಧ ಸನ್ನದ್ಧನಾಗುತ್ತಾನೆ. ಅದಕ್ಕೆ ಮುನ್ನ ಸೀತೆಯನ್ನು ನೋಡಲು ಹೋಗುತ್ತಾನೆ. ತನಗೆ ಬಹುರೂಪಿಣಿ ವಿದ್ಯೆ ಸಿದ್ಧಿಸಿರುವುದಾಗಿಯೂ ಅದರ ಸಹಾಯದಿಂದ ರಾಮ ಲಕ್ಷ್ಮಣರನ್ನು ಕೊಲ್ಲುವುದಾಗಿಯೂ ತನಗವಳು ಒಲಿಯಬೇಕೆಂದೂ ಹೇಳುತ್ತಾನೆ. ಸೀತೆ ದುಃಖ ಬರದಿಂದ ಮೂರ್ಛೆ ಹೋಗುತ್ತಾಳೆ. ಸೀತೆಯ ಮನೋದಾರ್ಢ್ಯವನ್ನು, ದೀನಾವಸ್ಥೆಯನ್ನು ನೋಡಿದ ರಾವಣನ ಚಿತ್ತ ಅಂದರೆ ಮನಸ್ಸು ಪರಿವರ್ತನೆಗೊಳ್ಳುತ್ತದೆ. ಮಾಡಿದ ಕಾರ್ಯಕ್ಕೆ ತೀವ್ರ ಪಶ್ಚಾತ್ತಾಪ ಪಡುತ್ತಾನೆ. ಸೀತೆಯ ಮೇಲಿನ ದುರ್ಮೋಹ ತೊಲಗಿ ವಿವೇಕೋದಯವಾಗುತ್ತದೆ. ವಿರಕ್ತಿ ಅಂದರೆ ವೈರಾಗ್ಯ ಅವನಲ್ಲಿ ಉಂಟಾಗುತ್ತೆ. ಅವನು ಆತ್ಮನಿಂದೆ ಮಾಡಿಕೊಂಡು ಪರಿಶುದ್ಧ ಹೃದಯನಾಗುತ್ತಾನೆ. ತನ್ನನ್ನು ತಾನೇ ನಿಂದಿಸಿಕೊಂಡು ನಂತರ ಅವನ ಪರಿಶುದ್ಧವಾದಂತಹ ಮನಸ್ಸಾಗುತ್ತೆ ಅನ್ನುವಂಥದ್ದು ಈ ಒಂದು ಪ್ರಸ್ತುತವಾದಂತಹ ಪದ್ಯದಲ್ಲಿ ನೋಡಬಹುದಾಗಿದೆ.
ಒಂದು ಪದ್ಯದ ಕಿರುಪರಿಚಯವನ್ನು ನೋಡೋದಾದರೆ, ಜೈನ ಕವಿಗಳ ಕಾವ್ಯಚಿಂತನೆ ಕುತೂಹಲಕರವಾದದ್ದು. ಪ್ರಕೃತಿಯ ಎಲ್ಲ ವ್ಯಾಪಾರಗಳ ಹಿಂದೆ ಅಗೋಚರ ಶಕ್ತಿಯ ಕೈವಾಡವಿರುವುದನ್ನು ಜೈನ ಧಾರ್ಮಿಕ ಕೃತಿಗಳು ಚಿಂತಿಸಿವೆ. ನಾಗಚಂದ್ರನು ಚಿತ್ರಿಸಿರುವ ಉದಾತ್ತ ನಾಯಕನಾದಂತಹ, ನೋಡಿ ಇಲ್ಲಿ ನಾಗಚಂದ್ರ ಕವಿಗಳು ರಾವಣನನ್ನು ಶ್ರೇಷ್ಠವಾದಂತಹ ನಾಯಕ ಅಂತ ಹೇಳ್ತಾ ಇದ್ದಾರೆ. ಅವನು ಪರಾಂಗನಾ ವಿರತಿ ಅಂದರೆ ಬೇರೆ ಹೆಂಡತಿಯರನ್ನು ವೈರಾಗ್ಯ ದೃಷ್ಟಿಯಿಂದ ನೋಡುವಂತಹ ವ್ರತವನ್ನು ಆಚರಿಸ್ತಾ ಇರುವಂತಹವನು ಖರದೂಷಣರ ನೆರವಿಗಿಂದ ಹೊರಟಿರ್ತಾನೆ. ಆಗ ಸೀತೆಯ ರೂಪಕ್ಕೆ ಮಾರು ಹೋಗಿ ತನ್ನ ವ್ಯಕ್ತಿತ್ವವನ್ನು ಅಧೋಗತಿಗೆ ಇಳಿಸ್ಕೊಳ್ತಾನೆ, ಅಂದರೆ ಕೆಳಮಟ್ಟಕ್ಕೆ ಕೊಂಡೊಯ್ಕೊಳ್ತಾನೆ. ಕವಿಯ ಪ್ರಕಾರ ಇದು ವಿಧಿಲಿಖಿತ ಅಂತ ಹೇಳ್ತಾರೆ. ದೃಢ ಚಿತ್ತ ಅಂದರೆ ದೃಢವಾದಂತಹ ಮನಸ್ಸು ವ್ಯಕ್ತಿ ಸಾಮರ್ಥ್ಯಕ್ಕೆ ಹೊರತಾದ ಅದೃಶ್ಯ ಅಂದರೆ ಕಾಣದೇ ಇರುವಂಥದ್ದು ಶಕ್ತಿಯ ಕೈವಾಡ ರಾವಣನಂತಹ ಅಸಾಧಾರಣ ಪುರುಷನನ್ನು ಅವನತಿಯತ್ತ ನೂಕಿ ಬಿಡುತ್ತೆ, ಅಂದರೆ ನಾಶದತ್ರ ಕೊಂಡೊಯ್ಯುತ್ತೆ ಅಂತ ಹೇಳ್ತಾರೆ. ಹಾಗೆ ಮಾನವತೆ ಮತ್ತು ದಾನವತೆಗಳೆರಡಕ್ಕೂ, ಮಾನವತೆ ಅಂದರೆ ಮನುಷ್ಯತ್ವ, ಹಾಗೆ ದಾನವತೆ ಅಂದರೆ ರಾಕ್ಷಸತ್ವ, ಇವೆರಡೂ ಅವನ ಅಂತರ್ಯದಲ್ಲಿ ಜಾಗವಿದೆ, ಅಂದರೆ ಒಳ ಮನಸ್ಸಿನಲ್ಲಿ ಅದಕ್ಕೆ ಜಾಗ ಇದೆ. ಅವನತಿ ಮತ್ತು ಉನ್ನತಿಗಳೆರಡೂ ವ್ಯಕ್ತಿಯ ನಡೆಯನ್ನೇ ಅವಲಂಬಿಸಿರುತ್ತೆ. ಕೆಲವೊಂದ್ಸಲ ಏನಾಗುತ್ತೆ ಅಂದರೆ ಉನ್ನತಿಯ ಅಂಚಿನಲ್ಲಿ ಇರುವಂತಹವರು ಅವನತಿಯ ಅಂಚಿನತ್ತ ಹೋಗ್ಬೋದು, ಹಾಗೆ ಅವನತಿಯ ಅಂಚಿನಲ್ಲಿರುವಂತಹವರು ಉನ್ನತಿಯ ಅಂಚಿನತ್ತ ಹೋಗ್ಬೋದು ಅನ್ನುವಂಥದ್ದನ್ನು ನಾಗಚಂದ್ರ ಕವಿ ಇಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗೆ ಮರವಿನ ಪ್ರಕ್ರಿಯೆಯು ಸೀತಾಪಹರಣಕ್ಕೆ ಕಾರಣವಾದರೆ, ಅರಿವಿನ ಪ್ರಕ್ರಿಯೆ ಅಂದರೆ ತಿಳುವಳಿಕೆ ಅನ್ನುವಂತಹ ಒಂದು ಪ್ರಕ್ರಿಯೆ ಸೀತೆಯನ್ನು ರಾಘವನಿಗೊಪ್ಪಿಸುವ, ರಾಘವ ಅಂದರೆ ರಾಮನಿಗೆ ಒಪ್ಪಿಸುವಂತಹ ಮನಪರಿವರ್ತನೆಗೆ ಕಾರಣವಾಗುತ್ತದೆ. ಸೀತೆಯನ್ನು ಅಪಹರಿಸಿದಾಗ ಕಲುಷಿತಗೊಂಡಿದ್ದ ಅಂದರೆ ಅಶುದ್ಧವಾದಂತಹ ಮನಸ್ಸು ರಾವಣನ ಮನವೆಂಬ ಕೊಳ ಪಶ್ಚಾತ್ತಾಪಗೊಂಡಾಗ ತಿಳಿಯಾಗಿ ನಿರ್ಮಲಗೊಳ್ಳುವುದನ್ನು ದುಷ್ಟತನ ಅಂದರೆ ಕೆಟ್ಟತನದಿಂದ ಹುಟ್ಟಿನಿಂದ ಬರುವುದಿಲ್ಲ. ಕೆಟ್ಟತನ ಅನ್ನುವಂಥದ್ದು ಹುಟ್ಟಿನಿಂದ ಬರುವುದಿಲ್ಲ, ಅದು ಕಡೆಯ ತನಕವೂ ನಿಲ್ಲುವುದಿಲ್ಲ ಎಂಬುದನ್ನು ನಾಗಚಂದ್ರ ಕವಿ ಪ್ರಸ್ತುತ ಕಾವ್ಯ ಭಾಗದಲ್ಲಿ ಹೃದಯವಾಗಿ ಚಿತ್ರಿಸಿದ್ದಾನೆ. ಪದ್ಯದ ಒಂದು ಸಾರಾಂಶವನ್ನು ನೋಡ್ತಾ ಹೋಗೋಣ. ಇಲ್ಲಿ ರಾವಣನು ಧ್ರುವಮಂಡಲದ ಹಾಗೆ ಸ್ವಲ್ಪವೂ ಚಲಿಸದೆ ಅಲುಗಾಡದೆ ಕುಳಿತುಕೊಂಡಿದ್ದನಂತೆ. ರಾವಣನು ಹೇಗೆ ಅಂದರೆ ಆಕಾಶಮಂಡಲ ಹೇಗೆ ಸ್ಥಿರವಾಗಿರುತ್ತೋ ಹಾಗೆ ಸ್ವಲ್ಪವೂ ಅಲುಗಾಡದೆ ಮನಸ್ಸನ್ನು ನಿಗ್ರಹಿಸಿಕೊಂಡು ದಿವ್ಯವಾದಂತಹ ಶ್ರೇಷ್ಠವಾದಂತಹ ಮಂತ್ರಗಳನ್ನು ಉಚ್ಚಾರಣೆ ಮಾಡ್ತಾ ರಾವಣ ಬಹುರೂಪಿಣಿ ವಿದ್ಯೆಯನ್ನು ಸಾಧಿಸ್ಕೊಂಡ. ಆ ವಿದ್ಯಾದೇವತೆ ರಾವಣನ ಎದುರು ಹೇಗೆ ಪ್ರತ್ಯಕ್ಷಳಾದಳು ಎಂಬುದನ್ನು ಪದ್ಯದ ಮೊದಲ ಭಾಗದಲ್ಲಿ ನಾವು ನೋಡಬಹುದಾಗಿದೆ.
ರಾವಣನ ಮಂತ್ರೋಚ್ಚಾರದಿಂದ ಪ್ರಸನ್ನಳಾದಂತಹ ಆ ವಿದ್ಯಾದೇವತೆ ಯಾವ ರೀತಿಯಾಗಿ ಬಂದ್ಲು ಅಂದರೆ, ಮುಂಗಾರ ಸಿಡಿಲ ಆರ್ಭಟವನ್ನು ಮೀರಿಸುವ ಹಾಗೆ, ಯಮನ ನಾಲಿಗೆಯೇ ಕಂಪಿಸುವ ಹಾಗೆ ಆಜ್ಞೆ ಮಾಡು ಆಜ್ಞೆ ಮಾಡು ಎಂದು ಎರಡೂ ಕೈಗಳನ್ನು ಚಾಚ್ತಾಳೆ. ರಾವಣನ ಎದುರಲ್ಲಿ ಪ್ರತ್ಯಕ್ಷವಾಗ್ತಾಳೆ. ಹೀಗೆ ಪ್ರತ್ಯಕ್ಷವಾದಂತಹ ವಿದ್ಯಾದೇವತೆ ರಾವಣನಿಗೆ ಈ ರೀತಿಯಾಗಿ ಹೇಳ್ತಾಳೆ. ಏನು ಅಂದರೆ, ಚಕ್ರಧಾರಿಯಾದಂತಹ ಲಕ್ಷ್ಮಣನನ್ನು ಮತ್ತು ಚರಮದೇಹಧಾರಿಯಾದಂತಹ ರಾಮನನ್ನು ಇವರಿಬ್ಬರನ್ನು ಮಾತ್ರ ಉಳಿಯಲು ಬಿಡುತ್ತೇನೆ, ಉಳಿದವರನ್ನು ಉಳಿಯಲು ಬಿಡುವುದಿಲ್ಲ ಎಂದಾಗ ರಾವಣ ಹೇಳ್ತಾನೆ, ಮಿಕ್ಕವರ ಸಾವಿನಿಂದ ನನಗೇನು ಪ್ರಯೋಜನ ಎಂದು ಹೇಳ್ತಾನೆ. ಹಾಗೆ ವಿದ್ಯಾದೇವತೆಗೆ ನಮಸ್ಕರಿಸಿ ಶಾಂತಿ ಜಿನಾಲಯ ಅಂದರೆ ಜೈನ ದೇವಾಲಯವನ್ನು 3 ಬಾರಿ ಬಲಭಾಗದಿಂದ ಪ್ರದಕ್ಷಿಣೆ ಮಾಡ್ತಾನೆ. ಅವನು ಪ್ರದಕ್ಷಿಣೆ ಮಾಡಿ ಬರುವುದರೊಳಗಾಗಿ ಅಂಗದಾದಿಗಳು ಅಂದರೆ ರಾಮನ ಸೈನ್ಯ ಏನು ಮಾಡಿರುತ್ತೆ ಇಲ್ಲಿ ಲಂಕೆಯಲ್ಲಿ ಅಂತಂದರೆ, ಹನುಮಂತ, ಗಂಧರ್ವರು, ಹಾಗೆ ಯಕ್ಷರು, ಯಕ್ಷಿಣಿಯರು, ಕಿನ್ನರು, ಕಿಂಪುರುಷರು, ಈ ಅಂಗದಾದಿಗಳು ಏನು ಮಾಡಿರ್ತಾರೆ ಅಂದರೆ ಆ ಅಂತಃಪುರದಲ್ಲಿರುವಂತಹ ಸ್ತ್ರೀಯರಿಗೆ ಗಲಾಟೆಯನ್ನು, ತೊಂದರೆಯನ್ನು ಕೊಟ್ಟು ಅವರು ತಮ್ಮ ಮೂಲ ಸ್ಥಳಕ್ಕೆ ಹೋಗಿರ್ತಾರೆ. ಅಂದರೆ ರಾಮನ ಸ್ಥಳಕ್ಕೆ, ರಾಮ ಇರುವಂತಹ ಸ್ಥಳಕ್ಕೆ ಹೋಗಿ ಸೇರ್ಕೊಂಡ್ಬಿಟ್ಟಿರ್ತಾರೆ. ರಾವಣ ವಿದ್ಯಾದೇವಿ ಜೊತೆಗೆ ಮಾತನಾಡಿ ಬರುವುದರೊಳಗೆ ಅಲ್ಲೆಲ್ಲ ಅಲ್ಲೋಲ ಕಲ್ಲೋಲ ಮಾಡಿ ರಾಮನ ಬೀಡನ್ನು ಸೇರ್ಕೊಂಡಿರ್ತಾರೆ. ಈ ಕಡೆ ರಾವಣ 3 ಬಾರಿ ಜಿನ ದೇವಾಲಯವನ್ನು ಪ್ರದಕ್ಷಿಣೆ ಮಾಡಿ ಹೊರಗೆ ಬರ್ತಾನೆ. ಬಂದು ಅಂತಃಪುರಕ್ಕೆ ಹಿಂದಿರುಗ್ತಾನೆ. ಅಂತಃಪುರದ ಸ್ತ್ರೀಯರನ್ನು ನಿಂದಿಸಿ ಅಂದರೆ ಬೈದು ಭಂಗಿಸಿದಂತಹ ಅಂಗದಾದಿಗಳನ್ನು ಕೊಲ್ಲಬೇಕು ಅಂತ ಅತಿಯಾದ ಕ್ರೋಧದಿಂದ ಅಂದರೆ ಕೋಪದಿಂದ ಏಟು ತಿಂದ ಸಿಂಹದಂತೆ ಗರ್ಜನೆಯನ್ನು ಮಾಡಿಕೊಳ್ತಾ ಮುಂದ್ಗಡೆಯಲ್ಲಿ ಕೆಂಪು ಗರಿ ಮೂಡಿದ ದುಂಡಿಗಳ ಸಾಲು ವಿಸ್ತರಿಸಿದಂತೆ ಚಾಚಿದ್ದಂತಹ ಮಯತನೂಜಯ, ಮಯತನೂಜಯ ಅಂದರೆ ಮಂಡೋದರಿಯ ಬಾಡಿದಂತಹ ಮುಖಕಮಲವನ್ನು ರಾವಣ ನೋಡ್ತಾನೆ. ಮಂಡೋದರಿಯ ಸಹಿತವಾಗಿ ತನ್ನ ಅಂತಃಪುರದ ಸ್ತ್ರೀಯರನ್ನು ನೋಡಿ ಅವರನ್ನು ಉದ್ದೇಶಿಸುತ್ತಾ ಈ ರೀತಿಯಾಗಿ ಹೇಳ್ತಾನೆ, ನಿಮಗಿಷ್ಟು ಅಪಮಾನವನ್ನುಂಟು ಮಾಡಿದಂತಹ ಅಂಗದಾದಿಗಳನ್ನು ಉಬ್ಬು ಗಂಟಿಕ್ಕುವ ಸಮಯ ಮಾತ್ರದಿಂದಲೇ ಬಂಧಿಸಿ ಸೆರೆ ಹಿಡಿದು ತಂದು ನಿಮ್ಮ ಮುಂದೆ ಒಪ್ಪಿಸ್ತೇನೆ. ಹಲವು ರೀತಿಯಾದಂತಹ ಶಿಕ್ಷೆಗಳನ್ನು ಕೊಟ್ಟು ಅವರನ್ನು ದಂಡಿಸ್ತೇನೆ. ಈ ರೀತಿಯಾಗಿ ನಿಮಗಾದಂತಹ ಅಪಮಾನವನ್ನು ನಾನು ಕಳಿತೇನೆ ಅಂತ ಹೇಳ್ತಾನೆ ಎಂದು ಅವರನ್ನು ಸಂತೈಸ್ತಾನೆ, ಸಮಾಧಾನ ಮಾಡ್ತಾನೆ. ನಂತರ ಶಾಂತಿ ಜಿನವಲ್ಲ ಭವನದಲ್ಲಿ ದೊಡ್ಡ ಪೂಜೆಯನ್ನು ಮಾಡಿ, ಅಂದರೆ ಜೈನ ದೇವಾಲಯದಲ್ಲಿ ಒಂದು ದೊಡ್ಡ ಪೂಜೆಯನ್ನು ಮಾಡ್ತಾನೆ. ಆ ಜೈನ ಧರ್ಮದ ನಿಯಮದಂತೆ ಪೂಜೆಯ ನಂತರ ಅವನು ದಿವ್ಯವಾದಂತಹ ಪ್ರಸಾದವನ್ನು ಮಾಡಿ ಬಳಿಕ ಬಹುರೂಪಿಣಿ ವಿದ್ಯೆಯ ಪ್ರಭಾವವನ್ನು ಪರೀಕ್ಷಿಸಬೇಕು ಅಂದ ಅವನು ಪರೀಕ್ಷಿಸ್ಕೊಳ್ಬೇಕು ಅಂತ ಅವನು ಸಿದ್ಧನಾಗ್ತಾನೆ. ಬಹುರೂಪಿಣಿ ವಿದ್ಯೆ ಅಂತಂದರೆ ಬಹುರೂಪಗಳನ್ನು ಧರಿಸಬಲ್ಲಂತಹ ಒಂದು ಶಕ್ತಿ. ಈ ಶಕ್ತಿ, ಆ ವಿದ್ಯೆ ಅವನಿಗೀಗಾಗಲೇ ಒಲ್ದ್ಬಿಟ್ಟಿರುತ್ತೆ. ಇದರಿಂದ ಅವನು ಬಹಳಷ್ಟು ಅತ್ಯಂತ ಸಂತೋಷದಿಂದ ಅವನು ಇರ್ತಾನೆ. ಈ ಒಂದು ಚರಣ ಪರೀಕ್ಷೆಯ ದೃಷ್ಟಿಯಿಂದ ಸಂದರ್ಭಕ್ಕೆ ಇರ್ಬೋದು ಅಥವಾ ಭಾವಾರ್ಥಕ್ಕೆ ಇರ್ಬೋದು, ಅತ್ಯಂತ ಪ್ರಮುಖವಾದಂತಹದ್ದು. ರಾವಣನು ತನ್ನ ಬಗ್ಗೆ ತಾನೇ ಗರ್ವ ಪಟ್ಕೊಳ್ತಾ ಇರ್ತಾನೆ ಇಲ್ಲಿ. ಏಕೆಂದರೆ ಅವನಿಗೆ ಬಹುರೂಪಿಣಿ ವಿದ್ಯೆ ಈಗಾಗಲೇ ಒಲಿಸ್ಕೊಂಡ್ಬಿಟ್ಟಿರ್ತಾನೆ. ತನ್ನ ಬಾಹು ಅಂದರೆ ಭುಜ ದಂಡಗಳನ್ನು ತಾನೇ ನೋಡ್ಕೊಳ್ತಾ ಇರ್ತಾನೆ. ನೋಡಿಕೊಂಡು ಇನ್ನು ಮುಂದೆ ಮೂರು ಲೋಕಗಳಲ್ಲಿ ಅಂದರೆ ಸ್ವರ್ಗ, ಮರ್ತ್ಯ ಮತ್ತು ಪಾತಾಳಗಳೆಂಬ ಮೂರು ಲೋಕಗಳಲ್ಲಿಯೂ ಕೂಡ ನನ್ನನ್ನು ಜಯಿಸಬಲ್ಲಂತಹವರು, ಯುದ್ಧದಲ್ಲಿ ನನ್ನನ್ನು ಗೆಲ್ಲುವಂತಹವರು ಯಾರಿದ್ದಾರೆ ಎಂದು ಗರ್ವ ಪಟ್ಕೊಳ್ತಾ ಇರ್ತಾನೆ. ಆ ಬಳಿಕ ಏನು ಮಾಡ್ತಾನೆ ಅಂದರೆ ಸೀತಾದೇವಿಯ ವದನಾರವಿಂದ ಅಂದರೆ ಅವಳ ಮುಖವನ್ನು ನೋಡಬೇಕು ಅನಿಸುತ್ತೆ. ಆಗ ರಾವಣ ಸೀತಾದೇವಿಯನ್ನು ಇರಿಸಿದಂತಹ ಪ್ರಮದವನಕ್ಕೆ, ಸೀತಾದೇವಿಯನ್ನು ಇರಿಸಿದಂತಹ ವನ ಯಾವುದು? ಪ್ರಮದವನಕ್ಕೆ ಬರ್ತಾನೆ. ಹೇಗೆ ಬಂದ ಅಂದರೆ ಪುಷ್ಪಬಾಣಗಳಿಲ್ಲದ ಕಾಮದೇವನಂತೆ, ಅಂದರೆ ಮನ್ಮಥನಂತೆ ಅಲಂಕೃತನಾಗಿ ಸೀತಾದೇವಿಯನ್ನು ಇರಿಸಿದಂತಹ ಆ ಪ್ರಮದವನಕ್ಕೆ ರಾವಣನು ಬರ್ತಾನೆ. ಹಾಗೆ ವಚನದ ಒಂದು ಸಾರಾಂಶ. ಹಾಗೆ ವೇಗವಾಗಿ ಬರುತ್ತಿದ್ದಂತಹ ರಾವಣನ ಪುರುಷ ಸೌಂದರ್ಯವನ್ನು, ಆತನ ಪುರುಷ ಸೌಂದರ್ಯವನ್ನು ಸೀತಾದೇವಿಯ ಬಳಿಯಲ್ಲಿದ್ದಂತಹ ರಾವಣನ ಪತ್ನಿಯರು ಸೀತಾದೇವಿಗೆ ತೋರಿಸಿದರು. ಮುಂದಿನ ಒಂದು ಚರಣದಲ್ಲಿ ರಾವಣನ ಬಗ್ಗೆ ಸೀತಾದೇವಿ ಯಾವ ಭಾವನೆಯನ್ನು ಹೊಂದಿದ್ಲು ಎಂಬುದನ್ನು ಈ ಪದ್ಯ ಭಾಗದಲ್ಲಿ ನೋಡಬಹುದಾಗಿದೆ. ರಾವಣನ ಅಪ್ರತಿಮವಾದಂತಹ ರೂಪ ಸೀತಾದೇವಿಗೆ ಹುಲ್ಲುಕಡ್ಡಿಗಿಂತಲೂ ಅಲ್ಪವಾಗಿ ಕಾಣಿಸಿತು. ಏಕೆಂದರೆ ರಾಮನನ್ನು ಹೊರತಾಗಿ, ಅಂದರೆ ರಾಮನನ್ನು ಬಿಟ್ಟು ಪರಪುರುಷರನ್ನು ಕನಸಿನಲ್ಲಿಯೂ ಕೂಡ ಎಣಿಸಿದವಳಲ್ಲ ಸೀತಾದೇವಿ. ಅಂತಹ ಪತಿವ್ರತೆಯಾಗಿದ್ದಳು ಆಕೆ. ಪತಿಭಕ್ತಿಯಲ್ಲಿ ಸೀತಾದೇವಿಗೆ ಸರಿಸಾಟಿಯಾದಂತಹ ಪುಣ್ಯವತಿಯರು ಪತಿವ್ರತೆಯರು ಇನ್ನೊಬ್ಬರಿರಲು ಸಾಧ್ಯವಿಲ್ಲ ಎಂದು ಕವಿ ಸೀತೆಯ ಭಾವನೆಯನ್ನು ಹೊಗಳಿರುವುದನ್ನು ನಾವು ಇಲ್ಲಿ ಕಾಣಬಹುದು. ರಾಮಲಕ್ಷ್ಮಣರನ್ನು ಕುರಿತಂತೆ ತಾನು ಇನ್ನೇನು ಕೆಟ್ಟ ವಾರ್ತೆಯನ್ನು ಕೇಳುವೆನೋ ಎಂದು ಆ ತಾವರೆ ಮುಖವುಳ್ಳಂತಹ ಸೀತೆಯು ಬರುತ್ತಿರುವಂತಹ ರಾವಣನ್ನು ಕಂಡೊಡನೆ ಭೀತಿಗೊಂಡು, ಅಂದರೆ ಭಯಗೊಂಡು ನಡುಗಲಿಕ್ಕೆ ಪ್ರಾರಂಭವಾಗ್ತಾಳೆ. ರಾವಣ ಹಾಗೆ ಭಯಗೊಂಡು ನಡುಗುತ್ತಿದ್ದಂತಹ ಸೀತೆಯ ಸಮೀಪಕ್ಕೆ ಬಂದು ಬಹುರೂಪಿಣಿ ವಿದ್ಯೆಯನ್ನು ನಾನು ಸಾಧಿಸಿಕೊಂಡಿದ್ದೇನೆ, ಅಂದರೆ ಅದನ್ನು ನಾನು ಒರೆಸ್ಕೊಂಡ್ಬಿಟ್ಟಿದ್ದೇನೆ. ಇನ್ನು ನನಗೆ ಅಸಾಧ್ಯವಾದಂತಹದ್ದು ಯಾವುದೂ ಇಲ್ಲ. ಶತ್ರುಗಳ ಪಕ್ಷ ನನಗಿಲ್ಲ. ನಿನ್ನ ಪ್ರೀತಿಯ ನಂಬಿಕೆಯ ರಾಮನ ಯೋಚನೆಯನ್ನು ಬಿಟ್ಟು ನನ್ನನ್ನು ಹೊಂದಿ ಈ ಲಂಕೆಯ ಸಾಮ್ರಾಜ್ಯದ ಸುಖವನ್ನು ಅನುಭವಿಸ್ಕೊಂಡಿರು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಸೀತೆ ಅತೀವವಾಗಿ ದುಃಖಿಸ್ತಾಳೆ. ರಾವಣನ ಮಾತಿಗೆ ಸೀತೆ ಯಾವ ರೀತಿಯಾಗಿ ಪ್ರತಿಕ್ರಿಯಿಸಿದಳು ಎಂಬುದನ್ನು ಈ ಒಂದು ಚರಣದಲ್ಲಿ ನೋಡ್ಬೋದು. ಹಾಗೆ ಅವಳು ಮೂರ್ಛೆ ಹೋದಂತಹ ಸಂದರ್ಭವೂ ಕೂಡ ಇದಾಗಿದೆ. ರಾವಣನ ಮಾತಿಗೆ ಆಕೆ ಯಾವ ರೀತಿಯಾಗಿ ಪ್ರತಿಕ್ರಿಯಿಸಿದಳು ಅಂದರೆ, ಕರುಣೆ ತೋರುವುದಾದರೆ ದಶಾನನನೇ, ಅಂದರೆ ದಶಾನನೆ ಅಂದರೆ ರಾವಣನಿಗೆ ಕರೀತಾರಲ್ಲ, ಹಾಗೆ ದಶಾನನೇ ಯುದ್ಧದಲ್ಲಿ ರಾಘವನು, ರಾಘವನು ಅಂದರೆ ರಾಮನ ಆಯಸ್ಸು ಪ್ರಾಣ ಎಲ್ಲಿಯವರೆಗೆ ಇರುತ್ತೋ ಅಲ್ಲಿಯವರೆಗೂ ಕೂಡ ನೀನು ಇಲ್ಲಿಗೆ ಬರಕ್ಕೆ ಹೋಗಬೇಡ. ಏಕೆಂದರೆ ಅವಳಿಗೀಗಾಗಲೇ ಗೊತ್ತಿತ್ತು ಏನು ಅಂದರೆ ರಾವಣನಿಂದ ರಾಮನನ್ನು ಏನೂ ಮಾಡಲಿಕ್ಕೂ ಸಾಧ್ಯ ಇಲ್ಲ ಅಂತ ಗೊತ್ತಿರೋದ್ರಿಂದಲೇ ರಾವಣನು ತನ್ನ ಕಾರಣಕ್ಕಾಗಿ ಬಂದಿರುವುದು. ಹಾಗೆ ಆಕೆಗೆ ಎಳ್ಳಷ್ಟೂ ಇಷ್ಟ ಇರಲಿಲ್ಲ. ಇದನ್ನು ಹೇಳಿದ ತಕ್ಷಣ ಆಕೆ ಹಾಗೇ ಪ್ರಜ್ಞೆ ಕಳೆದುಕೊಂಡು ಭೂಮಿಯ ಮೇಲೆ ಬೀಳ್ತಾಳೆ. ಈ ರೀತಿಯಾಗಿ ಹೇಳಿ ಸೀತೆ ಮೂರ್ಛೆ ಬಿದ್ದ ತಕ್ಷಣ ರಾವಣನ ಮನಸ್ಸು ಪರಿವರ್ತನೆಯಾಗುತ್ತೆ. ರಾವಣನು ತನ್ನ ಕಾರಣದಿಂದ ಆದಂಥ ಈ ಅಚಾತುರ್ಯಕ್ಕೆ ಪರಿತಪಿಸುವಂತಹ ಸಂದರ್ಭವನ್ನು ನಾವು ಇಲ್ಲಿ ಕಾಣಬಹುದು. ಜಾನಕಿ ಮೂರ್ಛೆ ಬಿದ್ದಾಗ ರಾವಣನಲ್ಲಿ ಅನುಕಂಪ ಹುಟ್ಟುತ್ತದೆ. ಅನುಕಂಪ ಅಂದರೆ ಕರುಣೆ ಅವನಲ್ಲಿ ಉಂಟಾಗುತ್ತೆ. ಅಲ್ಲದೆ ತನ್ನನ್ನು ತಾನು ಬೈದ್ಕೊಳ್ತಾನೆ, ನಿಂದಿಸ್ಕೊಳ್ತಾನೆ. ಕರ್ಮದ ಫಲವಾಗಿ ತಾನು ಮಾಡಿದಂತಹ ಈ ಕೆಟ್ಟ ಕೆಲಸದ ಪರಿಣಾಮವಾಗಿ ಎಷ್ಟು ಘೋರತರವಾಗಿದೆ ಅನ್ನೋದನ್ನು ಅವನಿಗೆ ತಿಳಿದು ತನ್ನನ್ನು ತಾನು ನಿಂದಿಸ್ಕೊಳ್ತಾ ಸೀತೆಯನ್ನು ವರಿಸಿಕೊಳ್ಳಲು ಎಷ್ಟು ಪ್ರಯತ್ನವನ್ನು ಮಾಡಿದ. ಆದರೆ ಆ ಯಾವ ಪ್ರಯತ್ನವೂ ಫಲ ಕೊಡದೆ ಕೊನೆಗೆ ಸೀತೆ ರಾವಣನನ್ನು ನಿರಾಕರಿಸಿ ಸೀತೆ ಮೂರ್ಛೆ ಹೋದಾಗ ರಾವಣನಿಗೆ ಆಗ ಸೀತೆಯ ಬಗ್ಗೆ ಕರುಣೆ ಉಂಟಾಗುತ್ತೆ. ಅಯ್ಯೋ, ಈಕೆಯನ್ನು ಕರೆದುಕೊಂಡು ಬಂದು ಎಷ್ಟು ತೊಂದರೆಯನ್ನು ಕೊಟ್ಟೆನಲ್ಲ ಎಂದು ಆತ ಪಶ್ಚಾತ್ತಾಪ ಪಡುವಂತಹ ಒಂದು ಸಂದರ್ಭ ಇದಾಗಿದೆ. ಮುಂದಿನ ಚರಣ, ರಾವಣನ ಮನ ಪರಿವರ್ತನೆಯ ಸಂದರ್ಭವನ್ನು ಈ ಒಂದು ಚರಣದಲ್ಲಿ ಗಮನಿಸಬಹುದು. ಹಾಗೆ ಇದು ಪದ್ಯದ ಶೀರ್ಷಿಕೆಯ ಭಾಗವೂ ಕೂಡ ಆಗಿದೆ. ಕದಡಿ ಹೋದಂತಹ ನೀರು ತನ್ನಷ್ಟಕ್ಕೆ ತಾನೇ ತಿಳಿಕೊಳ್ಳುವ ಹಾಗೆ ರಾವಣನಿಗೆ ಮನಸ್ಸು ತನ್ನಷ್ಟಕ್ಕೆ ತಾನೇ ಪರಿವರ್ತನೆಯಾಗುತ್ತೆ. ಮನಸ್ಸು ಅನ್ನುವಂತಹ ಕೊಳ ಏನಾಗುತ್ತೆ? ತಿಳಿಯಾಗುತ್ತೆ. ಸೀತೆ ಮೂರ್ಛಿತಳಾಗುವವರೆಗೂ ರಾವಣನ ಮನಸ್ಸು ಕಲುಷಿತಗೊಂಡಿತ್ತು. ಯಾವಾಗ ಸೀತೆ ನೇರವಾಗಿ ತನ್ನ ಮನಸ್ಸಿನಲ್ಲಿ ತಾನು ಹೊಂದಿದ್ದಂತಹ ನಿಲುವನ್ನು ವ್ಯಕ್ತಪಡಿಸಿದಳೋ ಆಗ ರಾವಣನಿಗೆ ತಾನು ಮಾಡುತ್ತಿರುವುದು ತಪ್ಪು ಅಂತ ಅನಿಸತೊಡಗುತ್ತೆ. ಅದುವರೆಗೂ ಕದಡಿದಂತಹ ರಾವಣನ ಮನಸ್ಸು ಎಂಬ ಕೊಳ ತನ್ನ ತಪ್ಪಿನ ಅರಿವಿನ ನಂತರ ತಿಳಿಯಾಗತೊಡಗಿತು. ನೋಡಿ, ಉದಾತ್ತ ಅಂದರೆ ಶ್ರೇಷ್ಠನಾದವರಲ್ಲಿ ಕಳಂಕದ ಪ್ರೀತಿ ಹುಟ್ಟಲು ಸಾಧ್ಯವಿಲ್ಲವೋ ಹಾಗೆ ರಾವಣನಿಗೆ ಸೀತೆಯಲ್ಲಿ ವೈರಾಗ್ಯ ಹುಟ್ಟುತ್ತೆ. ಇಲ್ಲಿ ರಾವಣನ ಉದಾತ್ತ ನಾಯಕನಾಗಿ ಗುರುತಿಸಿಕೊಳ್ಳುವುದು ಈ ಒಂದು ಪದ್ಯಭಾಗದ ವಿಶೇಷವಾಗಿದೆ. ಹಾಗೆ ನೀಲಿ ರಾಗಂ ಅಂದರೆ, ನೀಲಿ ರಾಗ ಅಂದರೆ ಸ್ಥಿರವಾದಂತಹ ಪ್ರೀತಿ ಅಥವಾ ಭಾವನೆ ಅಂತ ಹೇಳ್ಬಿಟ್ಟು ನೀಲಿ ಬಣ್ಣದ ಆಕಾಶದಷ್ಟು ವಿಶಾಲವಾದಂತಹ ಮನಸ್ಸುಳ್ಳವನು ರಾವಣನಾಗಿರ್ತಾನೆ. ರಾವಣ ವಿಶಾಲವಾದ ಮನೋಭಾವನೆಯಿಂದ ಯೋಚಿಸಿ ಸೀತೆ ತನಗೆ ಸಿಗಬೇಕೆಂದು ಆತ ಯೋಚಿಸಲಿಲ್ಲ. ಬದಲಿಗೆ ಇಂತಹ ಹೆಣ್ಣನ್ನು ಕರೆದುಕೊಂಡು ಬಂದು ನಾನು ಆಕೆಗೆ ನೋಯಿಸಿದನಲ್ಲ ಎಂದು ವ್ಯಥೆ ಪಡ್ತಾನೆ. ಇದನ್ನು ನಾಗಚಂದ್ರ ಕವಿ ರಾವಣನ ಪಾತ್ರವನ್ನು, ವ್ಯಕ್ತಿತ್ವವನ್ನು, ಉದಾತ್ತವಾದಂತಹ ವ್ಯಕ್ತಿತ್ವವನ್ನು ವಿವರಿಸಿರುವುದನ್ನು ಈ ಒಂದು ಪ್ರಸ್ತುತವಾದಂತಹ ಪದ್ಯದಲ್ಲಿ ನೋಡಬಹುದಾಗಿದೆ. ಮುಂದಿನ ಒಂದು ಚರಣದಲ್ಲಿ ರಾವಣ ಸೀತೆಯ ಮೇಲಿನ ವ್ಯಾಮೋಹವನ್ನು ಬಿಡಿಸಿಕೊಂಡಂತಹ ರೀತಿಯನ್ನು ನಾವು ಇಲ್ಲಿ ಕಾಣಬಹುದು. ಅಂದರೆ ಆತನಿಗೆ ಇಲ್ಲಿ ಒದಗಿರುವಂತಹ ಅಪಕೀರ್ತಿಯನ್ನು ಹೇಗೆ ತೊಡೆದು ಹಾಕುವುದು ಅನ್ನುವಂಥದ್ದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ರಾವಣನನ್ನು ಕವಿ ಇಲ್ಲಿ ಸೂರ್ಯನಿಗೆ ಹೋಲಿಸ್ತಾರೆ. ತನಗೆ ಅಂಟಿಕೊಂಡಂತಹ ಪತ್ತು ಹಿಡಿದ ಅಂದರೆ ಅಂಟಿಕೊಂಡಿರುವಂತಹ ಸಂಜೆಯ ಅನುರಾಗವನ್ನು ರವಿಯು ಕಳೆದುಕೊಂಡ. ಹೇಗೆ ಅಂದರೆ ಮರುದಿನ ಮತ್ತೆ ಕಾಂತಿಯುಕ್ತನಾಗಿ ಕಾಣುತ್ತಾನೆಯೋ ಹಾಗೆ ರಾವಣನೂ ಕೂಡ ತಾನು ಹೊಂದಿದ್ದ ಕೆಟ್ಟದ್ದನ್ನು, ಅಂದರೆ ಸೀತೆಯನ್ನು ಅಪಹರಿಸುವಂತಹ ಒಂದು ಕಳಂಕವನ್ನು ಹೊಂದಿದ್ನಲ್ಲ, ಅದನ್ನು ಕಳೆದುಕೊಂಡ, ಪರಿಶುದ್ಧನಾಗ್ತಾನೆ. ಉದಾತ್ತನಾದವನು ಅಂದರೆ ಶ್ರೇಷ್ಠನಾದಂತಹವನು ತನ್ನ ಮನಸ್ಸಿನ ದುರಾಸೆಯಿಂದ ಕೆಟ್ಟದ್ದನ್ನು ಮಾಡಿರ್ತಾನೆ. ಆದರೆ ಅವನಿಗೆ ತಿಳುವಳಿಕೆ ಬರುತ್ತೆ. ಈ ರೀತಿ ತಾನು ಮಾಡಿದಂತಹ ತಪ್ಪಿನ ಅರಿವು ಮೂಡಿದ ಮೇಲೆ ಅದನ್ನು ಬಿಡದೇ ಇರುವನೇ. ಖಂಡಿತವಾಗಿಯೂ ಆ ಒಂದು ತಪ್ಪಿನ ಅರಿವಾಗಿ ಅವನು ಬಿಟ್ಟೇ ಬಿಡ್ತಾನೆ. ಈ ರೀತಿಯಾಗಿ ಹೇಳುವುದರ ಮೂಲಕ ಕವಿ ರಾವಣನ ಶ್ರೇಷ್ಠವಾದಂತಹ ವ್ಯಕ್ತಿತ್ವದ ಬಗ್ಗೆ ಹೇಳ್ತಾರೆ. ಹೀಗೆ ಮನಸ್ಸಿನಲ್ಲಿ ಮೂಡಿದಂತಹ ಕಾರುಣ್ಯ ರಸದಿಂದ ಸೀತೆಯಲ್ಲಾದ ಅನುರಕ್ತತೆಯನ್ನು ತಿಕ್ಕಿ ತೊಳೆಯುವಂತಹ ಸಂಪೂರ್ಣವಾಗಿ ಕಳೆದುಕೊಂಡು ತನ್ನನ್ನು ತಾನು ಅರಿತುಕೊಂಡನು. ತನ್ನೊಳಗೆ ಆಲೋಚಿಸ್ತಾ ತನ್ನ ಆಪ್ತ ಪುರುಷರ ಮಂತ್ರಿ ಪರಿಷತ್ತಿನ ಜನರನ್ನುದ್ದೇಶಿಸಿ ಈ ರೀತಿಯಾಗಿ ಹೇಳ್ತಾನೆ. ಮುಂದಿನ ಒಂದು ಚರಣ ರಾವಣನ ತಿಳುವಳಿಕೆಯ ಮಾತುಗಳನ್ನು ನಾಗಚಂದ್ರ ಕವಿ ಇಲ್ಲಿ ವಿವರಿಸ್ತಾ ಹೋಗ್ತಾರೆ. ರಾವಣನೇ ಹೇಳುವ ಹಾಗೆ ಸೀತೆ ಸದ್ಗುಣಿ, ಸದ್ಗುಣತ್ವವನ್ನು ಪಾಲಿಸುವ ಸಲುವಾಗಿಯೇ ಆಕೆ ನನ್ನ ಕಡೆ ಗಮನ ಹರಿಸಲಿಲ್ಲ. ಆಕೆ ನನ್ನ ಶ್ರೇಷ್ಠವಾದಂತಹ ಆಭರಣಗಳನ್ನಾಗಲಿ, ವಸ್ತ್ರಗಳನ್ನಾಗಲಿ, ದೇಹ ಸೌಂದರ್ಯವನ್ನಾಗಲಿ ಬಯಸಲಿಲ್ಲ.
ಈ ನನ್ನ ಸಾಮ್ರಾಜ್ಯವನ್ನು, ರಾಜ್ಯಲಕ್ಷ್ಮಿಯನ್ನು ತೃಣ, ತೃಣ ಅಂದರೆ ಹುಲ್ಲು ಕಡ್ಡಿಗೆ ಸಮಾನವಾಗಿ ಭಾವಿಸಿದಳು ಈ ಸತಿಯು, ಅಂದರೆ ಸೀತೆ. ಅದೂ ಅಲ್ಲದೆ ನಾನು ಪೌರುಷ ಪ್ರಣಯಿಯಂತೆ ತಾನು ನನ್ನ ಪಾಪದಿಂದ ಹೀಗೆ ನನ್ನ ಗುಣಹಾನಿಯನ್ನು ನಾನೇ ಮಾಡಿಕೊಳ್ಳಲು ಸಾಧ್ಯವಾ ಎಂದು ತನ್ನ ಆಪ್ತ ಮಂತ್ರಿಯ ವರ್ಗಕ್ಕೆ ರಾವಣ ಹೇಳ್ತಾನೆ. ಇಲ್ಲಿ ಮುಂದಿನ ಒಂದು ಚರಣದಲ್ಲಿ ರಾವಣನ ಪಶ್ಚಾತ್ತಾಪದ ಮಾತುಗಳನ್ನು ನಾವು ಕಾಣಬಹುದು. ರಾವಣ ಹೇಳುವ ಹಾಗೆ ಪ್ರಾಣಪ್ರಿಯರಾದ ರಾಮ ಸೀತೆಯರನ್ನು ದೂರ ಮಾಡಲು ನನಗೆ ಪೂರ್ವಯೋಜಿತ ಕಾರಣಗಳೇನೂ ಇರಲಿಲ್ಲ. ಬದಲಾಗಿ ನನ್ನ ಕರ್ಮವಶದಿಂದ ನಾನು ಅವರನ್ನು ಪರಸ್ಪರ ದೂರವಾಗುವಂತೆ ಮಾಡಿದನು. ಮನ್ಮಥನ ಬಾಣಕ್ಕೆ ತುತ್ತಾಗಿ ಅವಿವೇಕತನದಿಂದ ಕುಲದ ಹಿರಿಮೆಯನ್ನು ನಾನೇ ನಾಶ ಮಾಡುವಂತೆ ಈ ಹೀನ ಕಾರ್ಯವನ್ನು ಮಾಡಿದೆನು ಎಂದು ಅವನು ತನ್ನ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ. ಮುಂದಿನ ಒಂದು ಚರಣದಲ್ಲಿಯೂ ಕೂಡ ರಾವಣನ ಒಂದು ಪಶ್ಚಾತ್ತಾಪದ ಮಾತುಗಳನ್ನು ಮುಂದುವರಿಸುತ್ತಾ, ರಾಮನಿಂದ ಅಗಲುವಂತೆ ಈ ಮಾನಿನಿಗೆ, ಮಾನಿನಿಗೆ ಅಂದರೆ ಸೀತೆಗೆ ಇಷ್ಟು ದುಃಖವನ್ನು ಕೊಟ್ಟೆ, ಕಾಮ ವ್ಯಾಮೋಹಕ್ಕೆ ಒಳಗಾಗಿದ್ದರಿಂದಾಗಿಯೇ ಈ ಕೆಟ್ಟ ಯಶಸ್ಸು ಎಂಬ ಶಬ್ದನಾದ ಎಲ್ಲೆಡೆ ಹರಡುವಂತಾಯಿತು ಅಂತ ಹೇಳ್ಬಿಟ್ಟು ಅವನು ತನ್ನನ್ನು ತಾನೇ ತನ್ನಲ್ಲಿ ನೊಂದ್ಕೊಳ್ತಾನೆ. ಮುಂದಿನ ಒಂದು ಚರಣ ರಾವಣನ ಆತ್ಮವಿಮರ್ಶೆಯನ್ನು ಇಲ್ಲಿ ನೋಡಬಹುದಾಗಿದೆ. ಹಾಗೆ ತನ್ನ ತಮ್ಮನ ವಿವೇಚನೆಯ ಮಾತುಗಳನ್ನು ಕಡೆಗಣಿಸಿದ್ದಕ್ಕಾಗಿ ತರಬೇಕಾದಂತಹ ಬೆಲೆಯನ್ನು ಕುರಿತು ರಾವಣ ಇಲ್ಲಿ ಹೇಳ್ತಾ ನೊಂದ್ಕೊಳ್ತಾನೆ. ನನಗೆ ವಿಭೀಷಣನು ಆದರದಿಂದಲೇ ಹಿತನುಡಿಗಳನ್ನು ಹೇಳಲು ಮುಂದಾದ ಆತನನ್ನು ವಿನಯವಂತನಲ್ಲದ ನಾನು, ದುರ್ವ್ಯಸನಿಯಾದ ನಾನು ಬೆದರಿಸಿದೆ, ಹೆದರಿಸಿದೆ. ವಿನಯವಂತನಾದ ನನ್ನ ತಮ್ಮನನ್ನು ನಾನು ಹೊಡೆದೋಡಿಸಿ ಲಂಕೆಯಿಂದ ಹೊರಕ್ಕೆ ಹಾಕಿಬಿಟ್ಟೆ. ಈ ಒಂದು ಸಂದರ್ಭದಲ್ಲಿಯೇ ವಿಭೀಷಣ ರಾಮನ ಪರವಾಗಿ ಸೇರ್ಕೊಳ್ತಾನೆ. ಹಾಗೆ ಇಲ್ಲಿ ಹೇಳ್ತಾ ಹೋಗ್ತಾನೆ ರಾವಣ, ವ್ಯಸನಗಳ ಹಿಡಿತಕ್ಕೆ ಸಿಲುಕಿದಂತಹ ಯಾರಾದರೂ ಸರಿಯೇ ಅನುರಾಗದ ಅಂದರೆ ಪ್ರೀತಿಯ ಸೆಳವಿನಿಂದ ಏನಾಗುತ್ತೆ ಅಂದರೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನುವಂತಹ ಯೋಚನಾ ಶಕ್ತಿಯನ್ನು, ಚಿಂತನೆ ಮಾಡುವಂಥ ಶಕ್ತಿಯನ್ನು ಕೂಡ ಕಳ್ಕೊಂಡ್ಬಿಟ್ಟಿರ್ತಾನೆ. ಅಲ್ಲದೆ ರಾವಣ ದುಃಖ ತಪ್ತನಾಗಿ ತನ್ನ ಅಚಾತುರ್ಯಕ್ಕೆ ತಾನೇ ಮರುಗುವಂತಹ ಒಂದು ಸಂದರ್ಭವನ್ನು ಈ ಒಂದು ಚರಣದಲ್ಲಿ ಕಾಣಬಹುದಾಗಿದೆ. ಮುಂದಿನ ಒಂದು ಚರಣದಲ್ಲಿಯೂ ಕೂಡ ಅಷ್ಟೇ, ವ್ಯಸನ ಅಂದರೆ ಚಟಕ್ಕೆ ಬಲಿ ಬಿದ್ದಂತಹ ಮನುಷ್ಯನಿಗೆ ಯಾವುದೂ ಮುಖ್ಯವಾಗಿ ಕಾಣುವುದಿಲ್ಲ ಎಂಬುದನ್ನು ಕವಿ ಈ ಪದ್ಯಭಾಗದಲ್ಲಿ ವಿವರಿಸ್ತಾ ಹೋಗ್ತಾರೆ. ತನ್ನ ಜಸ, ಜಸ ಅಂದರೆ ಯಶಸ್ಸಿನ ನಾಶವನ್ನು, ತನಗೆ ಸೋಲು ಅಂಟಿಕೊಂಡದ್ದನ್ನು, ತನ್ನ ಅಭಿಮಾನಕ್ಕೆ ಉಂಟಾಗುವಂತಹ ಕೆಡಕನ್ನೇ ಆಗಲಿ, ಹಿರಿತನದ ಬವಣೆಯನ್ನು ಅಂದರೆ ಬೇರೆ ಜನ್ಮದಿಂದ ಪಡೆದುಕೊಂಡಂತಹ ಉತ್ತಮ ಗತಿಯನ್ನು ಅಂದರೆ ಉತ್ತಮ ಫಲವನ್ನು ಆತ್ಮೀಯ ಗೆಳೆಯರ ವ್ಯಥೆಯನ್ನು ಜನರು ಆಡ್ಕೊಳ್ತಾರೆ ಅಥವಾ ಅಪವಾದ ಬರುತ್ತೆ ಅನ್ನುವಂಥದ್ದನ್ನು ಅವನು ಲೆಕ್ಕಿಸದೆ ವಿಷಯದ ಲಾಲಾಸೆಗಳೆಂಬ ಮದ್ಯದ ಅಮಲೇರಿದ ಮನಸ್ಸಿನವರಾದಂತಹ ಅವರು ವಿಷಯ ಸುಖ, ಇಂದ್ರಿಯ ಮೋಹವೆಂಬ ಮದ್ಯದ ಅಮಲಿಗೇರಿ ವಿವೇಚನೆಯನ್ನು ಕಳೆದುಕೊಂಡ್ಬಿಟ್ಟಿರ್ತಾರೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ರಾವಣನು ಸೀತೆಯ ವ್ಯಾಮೋಹಕ್ಕೆ ಒಳಗಾಗಿರುವಾಗ ಇಷ್ಟು ವರ್ಷಗಳಿಂದ ಗಳಿಸಿಕೊಂಡಂತಹ ಯಶಸ್ಸು, ಕೀರ್ತಿ ನಾಶವಾಗುತ್ತೆ ಎಂಬ ಯೋಚನೆ ಮಾಡಲಿಲ್ಲ. ಗೆಳೆತನವನ್ನು ಕಳೆದುಕೊಳ್ಬೇಕಾಗುತ್ತೆ ಅನ್ನುವಂಥದ್ದನ್ನು ಯೋಚನೆ ಮಾಡಲಿಲ್ಲ. ಹಿರಿತನದಿಂದ ಬಂದಂತಹ ವಂಶ ಗೌರವವನ್ನು ಕಳೆದುಕೊಳ್ಬೇಕಾಗುತ್ತೆ ಅನ್ನೋದೇ ಆಗಲಿ, ಪೂರ್ವ ಜನ್ಮದಿಂದ ಬಂದಂತಹ ಪುಣ್ಯ ಫಲವನ್ನು ಕಳೆದುಕೊಳ್ತೀನಿ ಅನ್ನುವಂಥದ್ದಾಗಲಿ, ಇವ್ಯಾವೂ ಅವನಿಗೆ ಬೇಕಾಗಿರಲಿಲ್ಲ. ಜನ ಆಡ್ಕೊಳ್ತಾರೆ ಅನ್ನೋದು ಅವನ ಗಮನದಲ್ಲಿರಲಿಲ್ಲ, ಅದನ್ನು ಯೋಚನೆ ಮಾಡಲಿಲ್ಲ. ಸೀತೆಯನ್ನು ಅಪಹರಣ ಮಾಡುತ್ತೇನೆ, ಏಕೆಂದರೆ ಅವನು ಇಂದ್ರಿಯ ಮೋಹಕ್ಕೆ ಒಳಗಾಗಿ ಅವನ ಪಂಚೇಂದ್ರಿಯಗಳು ಅವನ ಹತೋಟಿಯಲ್ಲಿ ಇರ್ತಾ ಇರಲಿಲ್ಲ. ಯೋಚನಾ ಶಕ್ತಿಯನ್ನು ಕೂಡ ಆತ ಕಳ್ಕೊಂಡ್ಬಿಟ್ಟಿದ್ದ. ಆದರೆ ಇವುಗಳ ಬಗ್ಗೆ ಯೋಚಿಸಿದರೆ ಅವನು ಸೀತೆಯನ್ನು ಅಪಹರಿಸ್ತಿರ್ಲಿಲ್ಲ ಅನ್ನುವಂಥದ್ದನ್ನು ಈ ಒಂದು ಚರಣದಲ್ಲಿ ನೋಡಬಹುದಾಗಿದೆ. ಈ ಕೊನೆಯ ಒಂದು ಚರಣದಲ್ಲಿ ರಾವಣನು ಸೀತೆಯನ್ನು ರಾಮನಿಗೆ ಒಪ್ಪಿಸುವಂತಹ ಒಂದು ಸಂದರ್ಭವನ್ನು, ಒಪ್ಪಿಸುವಂತಹದನ್ನು ಕುರಿತು ಚರ್ಚಿಸುವಂಥದ್ದನ್ನು ನೋಡ್ಬೋದಾಗಿದೆ. ಇಲ್ಲಿ ತನ್ನ ಮನಸ್ಸಿನಲ್ಲಿ ರಾವಣ ಈ ರೀತಿಯಾಗಿ ಅಂದ್ಕೊಳ್ತಾನೆ, ಏನಂದರೆ ಈಗಲೇ ಸೀತೆಯನ್ನು ರಾವಣನಿಗೆ ಒಪ್ಪಿಸಿದೆಯಾದರೆ ನನ್ನ ಈ ಪರಾಕ್ರಮ, ಇಲ್ಲಿಯವರೆಗೆ ನಾನು ಸಂಪಾದಿಸಿದಂತಹ ಹೆಚ್ಚಿನದಾದಂತಹ ಸಾಮರ್ಥ್ಯನೇ ಇರ್ಬೋದು, ವೀರತ್ವವನ್ನು ಗಳಿಸಿದ ಹೆಸರು ಬಿರುದುಗಳು ಎಲ್ಲ ವ್ಯರ್ಥವಾಗಿಬಿಡುತ್ತೆ. ಮುಂದೆ ಎಂದೂ ಕೂಡ ಇದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಇರದೇ ರೀತಿಯಲ್ಲಿ ಇದನ್ನೆಲ್ಲ ಕೆಟ್ಟು ಹೋಗ್ಬಿಡುತ್ತೆ. ಏಕೆಂದರೆ ಮುಂಚೆಯೇ ಸೀತೆಯನ್ನು ರಾಮನಿಗೆ ಒಪ್ಪಿಸಿದರೆ ಎಲ್ಲರೂ ಮಾತಾಡ್ಕೊಳ್ತಾರೆ, ಏನಂದರೆ ರಾವಣ ರಾಮನಿಗೆ ಹೆದರಿ ಸೀತೆಯನ್ನು ರಾಮನಿಗೆ ಒಪ್ಪಿಸಿದಾನೆ ಅಂತ, ಅವನು ವೀರ ಶೂರ ಧೀರನಲ್ಲ ಅಂತ ಹೇಳ್ಬಿಟ್ಟು ಮಾತಾಡ್ಕೊಳ್ತಾರೆ. ಇದುವರೆಗೂ ನಾನು ಮೂರು ಲೋಕದಲ್ಲಿಯೂ ಹೆಸರು ಮಾಡಿದ್ದೇನೆ, ಇದೆಲ್ಲ ನಷ್ಟವಾಗ್ಬಿಡುತ್ತೆ, ಇರುವ ಬಿರುದುಗಳೆಲ್ಲ ವ್ಯರ್ಥವಾಗುತ್ತೆ ಅಂತ ಮುಂದೆ ಎಂದೂ ಕೂಡ ಸರಿ ಮಾಡಲಿಕ್ಕೆ ಆಗುವುದೇ ಇಲ್ಲ ಅಂತ ಹೇಳ್ಬಿಟ್ಟು, ಈ ರೀತಿ ಆಗದೇ ಇರಬೇಕು ಅಂದರೆ ನನ್ನ ತೋಳ್ಬಲವನ್ನು, ಅಂದರೆ ಎರಡೂ ಸೈನ್ಯ, ಯಾವ ಸೈನ್ಯಗಳು, ರಾಮ ಮತ್ತು ರಾವಣ ಎರಡೂ ಸೈನ್ಯಗಳು ಒಗ್ಗಳುವ ಹಾಗೆ ಯುದ್ಧ ಮಾಡಿ ಯುದ್ಧದ ಅಂತ್ಯದಲ್ಲಿ ರಾಮ ಲಕ್ಷ್ಮಣರನ್ನು ರಥವಿಹೀನರನ್ನಾಗಿ, ಅಂದರೆ ರಥ ಇಲ್ಲದಂಥವರನ್ನಾಗಿ ಮಾಡಿ ಅವರನ್ನು ಸೆರೆ ಹಿಡಿತೇನೆ, ಬಂಧಿಸ್ತೇನೆ, ಆ ಬಳಿಕ ಸೀತೆಯನ್ನು ರಾಮನಿಗೆ ಒಪ್ಪಿಸ್ತೇನೆ ಎಂದು ನಿರ್ಧಾರ ಮಾಡಿ ತನ್ನ ಅರಮನೆಗೆ ಹೊರಟು ಹೋಗುವಂಥದ್ದನ್ನು ಇಲ್ಲಿ ನೋಡಬಹುದು.